Good evening, friends. We are learning adjectives, and of course it is the continuous of adjectives. Today I am going to continue the same thing. In Kannada it is called as ವಿಶೇಷಣಗಳು ಅಂತಾಗುತ್ತೆ. Actually we need to add some alphabets to make adjectives. In English I can say formation of adjectives. In Kannada I say it is a ವಿಶೇಷಣಗಳ ರಚನೆ ಆಗುತ್ತೆ. Today I only discuss about adding some alphabets to make adjectives. In the beginning only I tell you that by after adding ISH alphabets ISH to the noun, it will become adjectives. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಾಮಪದಕ್ಕೆ ISH ಜೋಡಿಸುವುದರಿಂದ ವಿಶೇಷಣಗಳ ರಚನೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Some examples after using ISH to the noun. By doing this, definitely you get a new adjectives, I can say. Therefore, I made a two columns. In the first column, I say it is a noun. In the second column, I say ISH added. ಅಂದರೆ ISH ಜೋಡಣೆ ಮತ್ತು ಅರ್ಥ ಅಂತ ಹೇಳ್ತೀನಿ. Here first one noun is a child. Child ಅಂದರೆ ಮಗು. ಚೈಲ್ಡ್ ಇಶ್ ಅಂದರೆ ಇಲ್ಲಿ IS ಸೇರಿದೆ, ಆಗ ಅದು ಶಿಶು ಆಗುತ್ತೆ, ಚೈಲ್ಡ್ ಇಶ್ ಆಗುತ್ತೆ. ನಂತರ ಫೂಲ್ ಅಂದರೆ ಕನ್ನಡದಲ್ಲಿ ಮೂರ್ಖ. ಫೂಲಿಶ್ ಅಂದರೆ ದಡ್ಡತನ ಅಂತ ಅರ್ಥ ಬರುತ್ತೆ. ಮತ್ತೆ ಮತ್ತೆ ನೋಡಿ, ISH ಸೇರಿಸಿದಾಗ ಅದು ಫೂಲಿಶ್ ಆಗುತ್ತೆ. ಫೂಲಿಶ್ ಅಂದರೆ ದಡ್ಡತನದ ಪರಮಾವಧಿ ಅಂತ ಹೇಳ್ಬೋದು. ನಂತರ ಬುಕ್ ಅಂದರೆ ಪುಸ್ತಕ. ISH ಸೇರಿಸಿದಾಗ ಬುಕ್ಕಿಶ್ ಅಂತ ಆಗುತ್ತೆ. ಬುಕ್ಕಿಶ್ ಅಂದರೆ ಪುಸ್ತಕದಲ್ಲಿ ಮುಳುಗಿರುವ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಅಂದರೆ ಯಾವಾಗಲೂ ಓದ್ತಾರೋರಿಗೆ ನಾವು ಬುಕ್ಕಿಶ್ ಅನ್ಬೇಕಾಗುತ್ತೆ. I will continue same. That means I am going to add a ISH to the noun. Definitely it will become a new adjective. So some examples I am continuing here again. First one is a devil. ಅದು ದೆವ್ವ. ಡೆವಿಲಿಶ್ ಅಂದರೆ ದೆವ್ವದಂತ ಅಂತ ಬರುತ್ತೆ. ಇಲ್ಲಿ ISH ಜೋಡಣೆ ಆದಾಗ ಅದು ಡೆವಿಲಿಶ್ ಅಂತ ಆಗುತ್ತೆ. ನಂತರ ಫೀವರ್ ಎನ್ನುವುದು ಒಂದು ನೌನು. ಕನ್ನಡದಲ್ಲಿ ಫೀವರು ಅಂದರೆ ಜ್ವರ ಅಂತ ಆಗುತ್ತೆ. ಅದನ್ನೇ ನಾವು ಅಡ್ಜೆಕ್ಟಿವ್ ಮಾಡಬೇಕಾದ್ರೆ ISH ಅನ್ನೋದನ್ನ ಆ್ಯಡ್ ಮಾಡಬೇಕಾಗುತ್ತೆ. ಆಗ ಅದು ಡೆವಿಲಿಶ್ ಅಂತ ಆಗುತ್ತೆ. ಫೀವರಿಶು ಅಂದರೆ ಜ್ವರದಿಂದ ಕುಡಿತ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ನೌನು is self, ಸ್ವಾರ್ಥ.
After adding to self, it become selfish. It means ಸ್ವಾರ್ಥಿ. Next one is, next noun is slave. Slave ಅಂದರೆ ಕನ್ನಡದಲ್ಲಿ ಆಳು ಅಥವಾ ಗುಲಾಮ್ ಅಂತ ಆಗುತ್ತೆ. After adding to self, after adding to slave, it becomes slavish. Slavish ಅಂದರೆ ಗುಲಾಮನಂತ ಅಂತ ಅರ್ಥ ಬರುತ್ತೆ. Next noun is woman. Woman ಅಂದರೆ ಹೆಂಗಸು. After adding it becomes womanish. ಅಂದರೆ ಕನ್ನಡದಲ್ಲಿ ಹೆಂಗಸಿನಂತ ಅಂತ ಅರ್ಥ ಬರುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಮುಂದಿನ ವಾರ ಸಿಗೋಣ. ಆಗ ಕೂಡ ಹೊಸ ಹೊಸ ಫಾರ್ಮೇಷನ್ ಅಡ್ಜೆಕ್ಟಿವ್ಸ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ವಿಶೇಷಣಗಳ ರಚನೆಯನ್ನು ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ದುಡ್ಡು ಹಾಕ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.